ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಯಾವುದೇ ಒಂದು ಪ್ರಾರ್ಥನೆ ಇರ್ಬೋದು ಅಥವಾ ಏನೇ ಒಂದು ಸಮಸ್ಯೆ ಇರ್ಬೋದು, ಏನು ನಿಮ್ಮದು ಕೆಲಸ ಆಗ್ತಾ ಇಲ್ಲ ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ಏನೇ ಒಂದು ವಿಷಯ ಇದ್ದರೂ ನೀವು ನನ್ನ ಜೊತೆ ಹೇಳ್ಬೋದು. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ನಿಮ್ಮ ಹುಡುಗ ಹುಡುಗಿ ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು, ಅಥವಾ ಮುಂಚೆ ಇದ್ದ ಥರ ಅವರು ಇಲ್ಲದೇ ಇರ್ಬೋದು, ನಿಮಗೆ ಅವರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲದೇ ಇರ್ಬೋದು, ಅಥವಾ ಅವರು ನಿಮ್ಮ ಜೊತೆ ಮುಂಚಿನ ಥರ ಸ್ಟಾರ್ಟಿಂಗಲ್ಲಿ ನಿಮ್ಮ ರಿಲೇಷನ್ಶಿಪ್ ಹೇಗಿತ್ತು ಆವಾಗ ಇದ್ದ ಥರ ಇವಾಗ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮಗೆ ಸಮಯ ಕೊಡ್ತಾ ಇಲ್ಲ, ನಿಮ್ಮನ್ನು ಪ್ರೀತಿಯಿಂದ ಮಾತನಾಡಿಸ್ತಾ ಇಲ್ಲ, ನಿಮ್ಮ ಯಾವುದೇ ಒಂದು ಆಸೆ ಕನಸುಗಳ ಬಗ್ಗೆ ಅವರ ಆಲೋಚನೆ ಮಾಡ್ತಾ ಇಲ್ಲ, ಅಥವಾ ಈ ರಿಲೇಷನ್ಶಿಪ್ಪನ್ನು ಮುಂದುವರಿಸಿಕೊಂಡು ಹೋಗೋದ್ರ ಬಗ್ಗೆ ಯಾವುದೇ ಒಂದು ಕ್ಲಾರಿಟಿನೂ ಇಲ್ಲ, ಏನಾಗ್ತಾ ಉಂಟಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ನೋಡುವ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಒಂಬತ್ತು ಸಲ ಹೇಳಿ. ಎನರ್ಜಿ ಲೆವೆಲಿಂದ ಒಂಬತ್ತು ನಂಬರ್ ಅವರನ್ನು ಇವತ್ತು ಕನ್ಸಿಡರ್ ಮಾಡ್ತಾ ಇದ್ದೀರಿ. ಸೊ ಹಂಗಾಗಿ ಒಂಬತ್ತು ಸಲ ಅವರ ಹೆಸರನ್ನು ಹೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನಿಮ್ಮ ಪ್ರಶ್ನೆ, ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ನಿಮ್ಮನ್ನು ಬಿಟ್ಟು ಅವರ ಲೈಫಲ್ಲಿ ಬೇರೆ ಯಾರಾದರೂ ಇದ್ದಾರಾ, ಅದಕ್ಕೋಸ್ಕರ ಅವರು ಈ ಥರ ಮಾಡ್ತಾ ಇದ್ದಾರಾ? ಇಲ್ಲಿ ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲಿ ಒಂದು ರೀತಿಯಲ್ಲಿ ಇದ್ರೂ ಅದು ಎಂಡ್ ಆಗ್ತಾ ಉಂಟು. ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ನಾವು ಬೇರೆ ಹುಡುಗ ಹುಡುಗಿ ಅಂತ ಕನ್ಸಿಡರ್ ಮಾಡ್ಬೋದು, ಬೇರೆ ಗಂಡಸು ಹೆಂಗಸು ಅಂತ ಕನ್ಸಿಡರ್ ಮಾಡ್ಬೋದು, ಅಥವಾ ಅವರ ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಅಥವಾ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು. ಸೊ ಇದನ್ನು ಕೂಡ ನಾವು ಥರ್ಡ್ ಪಾರ್ಟಿಯಲ್ಲಿ ಕನ್ಸಿಡರ್ ಮಾಡ್ತೇವೆ. ಆದರೆ ಇಲ್ಲಿ ಕೆಲವರಿಗೆ ಅಂದರೆ ಇದು ಜನರಲ್ ಆಗಿರುತ್ತೆ. ಇಲ್ಲಿ ನಿಮ್ಮಿಂದ ನಿಮ್ಮ ವ್ಯಕ್ತಿ ದೂರ ಆದಾಗ ಅವರು ಒಂದು ರೀತಿಯ ಭ್ರಮೆಯಲ್ಲಿದ್ದರು, ನಿಮಗಿಂತ ಬೆಟರ್ ಎದುರಿನವರಂತ ಅಂದ್ಕೊಂಡಿದ್ರು. ಸೊ ನಿಮಗಿಂತ ಅವರು ಚೆನ್ನಾಗಿ ನೋಡ್ಕೊಳ್ತಾರೆ, ಪ್ರೀತಿ ಕೊಡ್ತಾರೆ. ಸೊ ಎಲ್ಲ ಫಿನಾನ್ಷಿಯಲ್ ವಿಷಯದಲ್ಲಿ ಇರ್ಬೋದು ಅಥವಾ ಬೇರೆ ಯಾವುದೇ ವಿಷಯದಲ್ಲಿ ಇರ್ಬೋದು, ಸೊ ಒಡನಾಟದಲ್ಲಿ ಇರ್ಬೋದು, ಒಂದು ಕೇರ್ ತೋರಿಸೋದ್ರ ಬಗ್ಗೆ ಇರಬಹುದು, ಅಥವಾ ನನ್ನ ಆಸೆಗಳನ್ನು ನೆರವೇರಿಸೋದ್ರ ಬಗ್ಗೆ ಇರ್ಬೋದು. ಅವ್ರು ತುಂಬ ನನಗೆ ಹೆಲ್ಪ್ ಮಾಡ್ತಾರೆ, ಸೊ ನನಗೆ ಜೀವಕ್ಕೆ ಜೀವ ಆಗಿರ್ತಾರೆ, ಸೊ ಅಂತ ಅವರು ಎದುರಿನವರನ್ನು ಆಯ್ಕೆ ಮಾಡ್ಕೊಂಡಿರ್ಬೋದು. ಅಂದರೆ ನಿಮ್ಮ ಜೊತೆ ಇದ್ರೂ ಅವರು ಥರ್ಡ್ ಪಾರ್ಟಿ ಸಿಚುವೇಶನ್ ಜೊತೆ ಇರ್ಬೋದು. ಬಟ್ ಏನಂದರೆ ಅಲ್ಲಿ ಹೋದ ನಂತರ ಅವರಿಗೆ ಅರ್ಥ ಆಗುತ್ತೆ. ಸೊ ನಿಮ್ಮಿಂದ ಅವರು ದೂರ ಆಗ್ತಾ ಆಗ್ತಾ ಅಲ್ಲಿ ಹತ್ತಿರ ಆಗ್ತಾ ಹೋದಾಗೆ ಅಲ್ಲಿ ಅವರು ಯಾವ ಥರದ ವ್ಯಕ್ತಿ. ಸೊ ಥರ್ಡ್ ಪಾರ್ಟಿ ಇವರಿಂದ ತಕ್ಕೊಳ್ಳಿಕ್ಕೇ ನೋಡೋದು, ಅಥವಾ ಇವರನ್ನು ಒಂದು ರೀತಿಯಿಂದ ಕೆಳ ಕೆಳಗೆ ಹಾಕಲಿಕ್ಕೆ ನೋಡ್ತಾ ಇರಬಹುದು, ಅಥವಾ ಅವರ ಕೆಲಸವನ್ನು ಮಾಡಿಸ್ಕೊಂಡು ಇವರನ್ನು ದೂರ ಮಾಡುವ ರೀತಿಯಲ್ಲಿ ಅವರು ಥರ್ಡ್ ಪಾರ್ಟಿ ಆಲೋಚನೆ ಮಾಡ್ತಾ ಇರ್ಬೋದು. ಸೊ ಎಲ್ಲನೂ ಇವರಿಗೆ ಅನುಭವ ಆಗ್ತಾ ಉಂಟು. ಅಲ್ಲಿ ಥರ್ಡ್ ಪಾರ್ಟಿ ಫಸ್ಟ್ ಇದ್ದ ಥರ ಇಲ್ಲ, ಬಟ್ ನೀವು ಇಲ್ಲಿ ಯಾವತ್ತೂ ಚೇಂಜ್ ಆಗಿಲ್ಲ. ನಿಮ್ಮ ಸ್ಥಾನವನ್ನು ಆ ವ್ಯಕ್ತಿಯ ಜೀವನದಲ್ಲಿ ತುಂಬಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಟ್ರೂ ಲವ್, ಟ್ರೂ ಫೀಲಿಂಗ್ಸ್, ಬೇರೆ ಯಾವುದು ಕೂಡ ಇಲ್ಲಿ ನಿಮ್ಮ ಅಂದರೆ ನೀವು ಬಯಸಿಲ್ಲ. ನಿಮ್ಮಿಂದ ದೂರ ಆಗಿ ಅವರು ತಪ್ಪು ಮಾಡಿದರು ಅನ್ನೋ ಫೀಲಿಂಗ್ಸ್ ಬರ್ತಾ ಉಂಟು ಅವರಿಗೆ. ಸೊ ಏನಕ್ಕೆ ನಾನು ಈ ಥರ್ಡ್ ಪಾರ್ಟಿಯನ್ನು ಆಯ್ಕೆ ಮಾಡ್ಕೊಳ್ಬೇಕಿತ್ತು, ಇದೆಲ್ಲ ಬೇಕಿತ್ತ ನನಗೆ? ನಾನು ನನ್ನ ಪ್ರೀತಿ, ನನ್ನ ಹುಡುಗ, ನನ್ನ ಹುಡುಗಿ, ನನ್ನ ಹಸ್ಬೆಂಡ್, ನನ್ನ ವೈಫ್, ನಾನು ಚೆನ್ನಾಗಿದ್ದೆ, ಬಟ್ ಇದೆಲ್ಲ ಏನಕ್ಕೆ ಬೇಕಿತ್ತು? ಸೊ ಎಲ್ಲ ಒಂದು ಕಡೆ ನಾನು ಕಾಣದ ಆಸೆಗೆ ಒಳಗಾಗ್ಬಿಟ್ನ, ಎಲ್ಲ ಒಂದು ಕಡೆ ನನ್ನ ಅತಿಯಾದ ನಂಬಿಕೆ, ಅತಿಯಾದ ವ್ಯಾಮೋಹನೇ ನನ್ನನ್ನು ಈ ಥರ ಮಾಡಿತ. ಏನೇ ನಿಮ್ಮ ವ್ಯಕ್ತಿ ಒಂದು ಅಂದರೆ ನಾನು ಹೇಳಿದ್ದೇ ಆಗಬೇಕು, ನಂದೇ ಅಲ್ಲಿ ಥರ್ಡ್ ಪಾರ್ಟಿ ಕೂಡ ಹಾಗೇನೆ, ನಾನು ಹೇಳಿದಾಗೇನೆ ಆಗಬೇಕು. ನೀವು ಅದರಲ್ಲಿ ಸಹಿಸ್ಕೊಂಡು ಹೋಗ್ತಾ ಇದ್ರಿ, ತಾಳ್ಮೆಯಿಂದ ಇದ್ರಿ, ಹೌದಲ್ವಾ ಹೇಳಿ? ನಿಮ್ಮ ಹುಡುಗ ಹುಡುಗಿ ಇರ್ಬೋದು, ಅವ್ರು ಹೇಳಿದ್ದಕ್ಕೆ ಎಲ್ಲದಕ್ಕೂ ಓಕೆ ಓಕೆ ಆಯ್ತಮ್ಮ ಆಯ್ತಮ್ಮ. ಸೊ ಅಂದರೆ ನೀವು ಆ ಥರ ನೀವು ಮನಸ್ಥಿತಿಯಲ್ಲಿದ್ರಿ, ಇಲ್ಲ ನೀವು ಹೇಳ್ದತ್ರನೇ ಆಗಲಿ ಅಂತ ನೀವು ಅನ್ಕೊ ಹೇಳ್ತಾ ಇದ್ರಿ. ಸೊ ಬಟ್ ಅಲ್ಲಿ ಥರ್ಡ್ ಪಾರ್ಟಿ ಹಾಗಲ್ಲ, ನಾನು ಹೇಳಿದ್ದೆ ಆಗಬೇಕು, ನೀನು ಹೇಳಿದ್ದು ನಾನು ಏಕೆ ಕೇಳಬೇಕು? ಸೊ ಇವಾಗ ಅಂದರೆ ನಿಮಗೆ ಇಲ್ಲಿ ಮನಸ್ಸಿಗೆ ನೋವು ಆದ್ರೂ ನಿಮಗೆ ಇಷ್ಟ ಇಲ್ಲ ಕೆಲವೊಂದು, ಸೊ ಆದ್ರೂ ನೀವು ಒಪ್ಕೊಳ್ತಾ ಇದ್ರಿ. ಏನಕ್ಕಂದರೆ ನನ್ನ ಹುಡುಗನಿಗೆ ಬೇಸರ ಆಗಬಾರ್ದು, ನನ್ನ ಹುಡುಗಿಗೆ ಬೇಸರ ಆಗಬಾರ್ದು, ಅವ್ಳು ನನ್ನನ್ನು ನಂಬಿದ್ದಾರೆ, ನಮ್ಮ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿರಬೇಕು. ಸೊ ಆ ಥರ ಕೆಲವೊಂದು ಸಂಬಂಧಗಳು ಏನಂದರೆ ಎದುರಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲೋ ಒಂದು ಕಡೆ ಮನಸ್ಸು ಸೊ ಇವ್ರ ಜೊತೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡವರು ಏನೋ ಒಂದು ಮೋಹದ ಬಲೆಗೆ ಅಥವಾ ಆಕರ್ಷಣೆಯ ಬಲೆಗೆ ಬಿದ್ದುಬಿಟ್ಟು ಥರ್ಡ್ ಪಾರ್ಟಿ ಜೊತೆ ಹೋಗ್ತಾರೆ. ಸೊ ನಿಮಗಿಂತ ಅವರಿಗೇನೆ ಜಾಸ್ತಿ ಟೈಮ್ ಕೊಡ್ತಾರೆ. ಇಲ್ಲಿ ನಿಮಗೆ ಗೊತ್ತಿರಲ್ಲ ಅವರು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ನೀವು ಕಣ್ಣು ಮುಚ್ಚಿ ನಮ್ಮವರು ನನ್ನ ಜೊತೆನೇ ಇದ್ದಾರೆ, ನಮ್ಮ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ, ನಮ್ಮ ಹುಡುಗ ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ, ನಮ್ಮ ಹುಡುಗಿ ತುಂಬ ಪ್ರೀತಿ ಮಾಡ್ತಾರೆ, ಆ ಒಂದು ಭ್ರಮೆಯಲ್ಲೇ ಇರ್ತೀರಾ. ಸೊ ನಿಮಗೆ ಅದು ಅನಿಸೋದೇ ಇಲ್ಲ, ಅಂದರೆ ನೀವು ಆ ಥರ ಆಲೋಚನೆ ಮಾಡಿಲ್ಲಲ್ಲ ಅವರ ಥರ. ಹಾಗಾಗಿ ಇಲ್ಲಿ ಒಂದು ಅಂದರೆ ಅವರೀಗ ಬಿಟ್ಟೋಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬರ್ತಾರೆ. ಸೊ ಅವರ ತಪ್ಪು ಅವರಿಗೆ ಮನವರಿಕೆ ಆಗ್ತಾ ಉಂಟು. ಸೊ ಈ ರಿಲೇಷನ್ಶಿಪ್ಪಲ್ಲಿ ಒಂದು ಹೊಸ ಬದಲಾವಣೆ ಅಂದರೆ ನಾವೊಂದು within three to six month, ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಬೇಗ ಆಗುತ್ತೆ, ಕೆಲವೊಂದರಲ್ಲಿ ಸ್ವಲ್ಪ ಲೇಟ್ ಎನರ್ಜೀಸ್ ಕಾಣ್ತಾ ಉಂಟು. ಸಮಯ ಕೂಡ ಸರಿಯಾಗಿರಬೇಕು ಅಲ್ಲ. ಹಾಗಾಗಿ ನೀವು ಏನು ಟೆನ್ಷನ್ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ಸೊ ನಿಮ್ಮ ಪ್ರೀತಿ ನಿಜವಾದದ್ದಲ್ಲ, ಸೊ ಏನಕ್ಕೆ ಹೆದರ್ತೀರಾ? ಎಲ್ಲಿ ಹೋದ್ರೂ ಅವರು ನೀವು ಇದ್ದಲ್ಲಿಗೆ ಬರಬೇಕು. ಥರ್ಡ್ ಪಾರ್ಟಿ ಏನಂತ ಅವರಿಗೆ ಗೊತ್ತಾಗಿದೆ ಅಲ್ವಾ?
ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಗಿದೆ. ಸೊ ಅವರು ಕೂಡ ಸ್ವಲ್ಪ ನೋವು ಅನುಭವಿಸ್ಬೇಕಲ್ವಾ? ಏನಕ್ಕಂದ್ರೆ ಇಲ್ಲಿ ನೀವು ನಿಜವಾಗಿ ಅವರನ್ನು ನಂಬಿದ್ರ, ಸೊ ಸರ್ವವು ನೀವೇ ಸರ್ವಸ್ವವು ನೀವೇ ಅಂತ ಅಂದ್ಕೊಂಡಿದ್ರ ನೀವು. ಸೊ ಏನು ಮಾಡಿದ್ರು ಅವರು? ನಿಮಗೆ ಮೋಸ ಮಾಡಿದರು. ಅಂದರೆ ಇಲ್ಲಿ ಒಂದೇ ಅವರು ನಿಮ್ಮನ್ನು ಪ್ರೀತಿ ಮಾಡಬಾರ್ದಿತ್ತು, ಇನ್ನೊಂದು ಕಡೆ ನಿಮ್ಮ ಮುಗ್ಧ ಮನಸ್ಸಿಗೆ ಅವರು ತುಂಬ ನೋವು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಏನು ನೋಡಿ, ಇಲ್ಲಿ ನ್ಯಾಯ ಸಿಗಬೇಕು, ನಿಮ್ಮವರು ರಿಟರ್ನ್ ಬರಬೇಕು, ಅಥವಾ ನಿಮ್ಮನ್ನು ಮುಂಚಿನ ಥರವೇ ಪ್ರೀತಿ ಮಾಡಬೇಕು. ಸೊ ಅದು ಎಲ್ಲ ನೋವಾಗುತ್ತೆ. ತಾಳ್ಮೆಯಿಂದ ಇರಿ. ಇಲ್ಲಿ ನೀವು ತುಂಬ ನೋವು ಅನುಭವಿಸ್ತಿದ್ದೀರ, ತುಂಬ ಇವತ್ತಿಗೂ ಈ ಕ್ಷಣಕ್ಕೂ ನೀವು ಕಣ್ಣೀರು ಹಾಕ್ತಾ ಇದ್ದೀರಲ್ಲ. ಹ್ಞೂ ಇದರ ಬಗ್ಗೆ ಆಲೋಚನೆ ಮಾಡಿದರೆ ನೀವಿಲ್ಲಿ ಎಲ್ಲವನ್ನು ಕಳೆದುಕೊಂಡ ಥರ ಇದ್ದೀರಾ ಜೀವನದಲ್ಲಿ. ನನಗೆ ನೋವು, ನನಗೆ ಕಣ್ಣೀರು, ನಾನು ಆಸೆ ಪಟ್ಟಿದ್ದು ಇಷ್ಟಪಟ್ಟು ಯಾವುದು ಕೂಡ ಸಿಗಲ್ಲ, ನನ್ನ ಜೀವನ ಇಷ್ಟೇ, ನಾನು ಬಯಸಿದ್ದು ಯಾವುದು ಇಲ್ಲ, ಏನಕ್ಕೆ ನಾನು ಪ್ರೀತಿಯಲ್ಲಿ ತಪ್ಪು ಮಾಡಿದ್ನ, ನಾನು ಮೋಸ ಮಾಡಿದ್ನ, ನಾನು ಇಷ್ಟು ಪ್ರೀತಿಸಿದ್ದೇ ತಪ್ಪಾ, ನ್ಯಾಯಯುತವಾಗಿ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದೇ ತಪ್ಪಾ ಅನ್ನುವ ಪ್ರಶ್ನೆ ನಿಮಗೆ ಸದಾ ಕಾಡ್ತಾ ಇರುತ್ತೆ. ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನನ್ನು ಮಾಡಿ. ಇಲ್ಲಿ ನಿಮಗೆ ಒಂದು ದೈವದೇವರ ಅನುಗ್ರಹ ಅನ್ನೋದು ಉಂಟು. ಆ ವ್ಯಕ್ತಿಗೆ ನಿಮ್ಮ ಭಾವನೆ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಥರ್ಡ್ ಸಿಚುವೇಶನ್ ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಎಷ್ಟೇ ಇದ್ರೂ, ಸೊ ಅವ್ರು ಯಾವತ್ತೂ ಇದ್ರೂ ಥರ್ಡ್ ಪಾರ್ಟಿ ಅವರು ನೀವಾಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರೀತಿ ಇರ್ಬೋದು, ನಿಮ್ಮ ಒಂದು ನಂಬಿಕೆ ಇರ್ಬೋದು, ಸೊ ಅದು ಯಾವತ್ತೂ ನೀವೇ. ನಿಮ್ಮನ್ನು ಯಾವತ್ತವರು ಥರ್ಡ್ ಪಾರ್ಟಿ ಜೊತೆ ಕಂಪೇರ್ ಮಾಡಿದ್ರು, ಸೊ ನೀವೇ the best. ಅವರಿಗೇನೆ ಒಂದು ಬೇಸರ ಆಗುತ್ತೆ, ನಾನು ಏನಕ್ಕೆ ಈ ಥರ ತಪ್ಪು ಮಾಡಿಬಿಟ್ಟೆ, ಸೊ ನಾನು ಯಾಕೆ ಈ ಥರ ತಪ್ಪು ಮಾಡಿದೆ, ಸೊ ನಾನು ಈ ಒಂದು ರೀತಿಯಲ್ಲಿ ನನ್ನ ಪ್ರೀತಿಗೆ ನಾನು ಅಂದರೆ ಮೋಸ ಮಾಡಲಿಕ್ಕೆ ಆಯಿತಾ, ನನ್ನ ಮನಸ್ಸಿಗೆ ನಾನು ಮೋಸ ಮಾಡಿಬಿಟ್ಟೆ, ನೋವು ಕೊಟ್ಬಿಟ್ಟೆ. ಸೊ ಹಾಗಾಗಿ ಇದು ಎಲ್ಲವೂ ಅವರಿಗೆ ಲೈಫ್ ಲೆಸನ್ ಕಲಿಬೇಕು. ಸೊ ಅದನ್ನು ಕಲಿತುಕೊಂಡು ನಿಮ್ಮಲ್ಲಿಗೆ ಬರ್ತಾರೆ. ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ. ನಿಮ್ಮ ಎಲ್ಲ ದುಃಖ ಇರ್ಬೋದು, ಕಣ್ಣೀರು ಇರ್ಬೋದು, ಏನು ನೋವು ಅನುಭವಿಸಿದ್ದೀರಾ, ಎಲ್ಲದಕ್ಕೂ ಒಂದು ನ್ಯಾಯ ಅನ್ನೋದು ಸಿಗುತ್ತೆ, ಉತ್ತರ ಅನ್ನೋದು ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ.